Hi friends, welcome to Sudina Vahini. ಹಾಲಿನ ಆಯಸ್ಸು ಕೇವಲ ಒಂದು ದಿನ, ಮೊಸರಿನ ಆಯಸ್ಸು 2 ದಿನ, ಬೆಣ್ಣೆಯ ಆಯಸ್ಸು ಕೇವಲ 3 ದಿನ. ಆದರೆ ತುಪ್ಪ ದೀರ್ಘಾಯುಷ್ಯವನ್ನು ಹೊಂದಿರುತ್ತದೆ. ಒಂದು ದಿನದಲ್ಲಿ ಹಾಳಾಗುವ ಹಾಲಿನಲ್ಲಿ ಚಿರಕಾಲ ಇರೋ ತುಪ್ಪ ಅಡಗಿರುತ್ತದೆ. ಹಾಗೇ ನಿನ್ನಲ್ಲಿ ಅನಂತ ಶಕ್ತಿ ಅಡಗಿರುತ್ತದೆ. ಅದಕ್ಕಾಗಿ ನೀನು ಯಾಕೆ ಒಂದೆರಡು ದಿನ ಕೆಟ್ಟದಾಯಿತು ಅಂತ ನಿನ್ನ ಇಡೀ ಜೀವನವನ್ನೇ ದೂಷಿಸ್ತಾ ಇದ್ದೀಯಾ? ಸ್ವಲ್ಪ ಜ್ಞಾನ ಹಾಗೂ ಆಲೋಚಿಸಿ ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮನ್ನು ಉತ್ತಮ ವ್ಯಕ್ತಿ ಹಾಗೂ ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ಯಶಸ್ಸು ಅನ್ನೋದು ಜಗತ್ತಿಗೆ ನಿನ್ನನ್ನು ಪರಿಚಯಿಸುತ್ತದೆ. ಅದೇ ಸೋಲು ಎನ್ನುವುದು ಜಗತ್ತನ್ನು ನಿನಗೆ ಪರಿಚಯ ಮಾಡಿಸುತ್ತದೆ. ಯಶಸ್ವಿಯಾಗ್ತೀನಿ ಎಂಬ ನಿರ್ಧಾರ ನಿನ್ನಲ್ಲಿ ಪ್ರಬಲವಾಗಿದ್ದರೆ ಸೋಲು ಯಾವತ್ತೂ ನಿನ್ನನ್ನು ಹಿಮ್ಮೆಟ್ಟಿಸುವುದಿಲ್ಲ. ನೀನು ಕೋಪಿಸಿಕೊಳ್ಳುವ ಪ್ರತಿ ನಿಮಿಷನೂ 60 ಸೆಕೆಂಡುಗಳ ಅಮೂಲ್ಯವಾದ ಸಂತೋಷವನ್ನು ಕಳೆದುಕೊಳ್ಳುತ್ತಾ ಇದ್ದೀಯಾ ಎಂದು ಅರ್ಥ. ನೀನು ಕೂಡ ಯಾವತ್ತೂ ಶ್ರಮ ಪಡ್ತಾನೇ ಇರಬೇಕು. ನಿನ್ನ ಶ್ರಮಕ್ಕೆ ಪ್ರತಿಫಲ ನಿನಗೆ ಸಿಕ್ಕೇ ಸಿಗುತ್ತದೆ. ಗೊಂದಲಗಳು, ಹಿಂಜರಿಕೆಗಳು, ಪ್ರಯತ್ನಗಳು, ವೈಫಲ್ಯಗಳು, ಅವಮಾನಗಳು, ತಿರುವುಗಳು, ಹಾಗೆ ಹತಾಶೆಗಳು ಇನ್ನೂ ಇತ್ಯಾದಿಗಳನ್ನು ಅನುಭವಿಸಿದ ನಂತರವೇ ನೀನು ನಿನ್ನ ಯಶಸ್ಸನ್ನು ಪಡೆಯುವುದಕ್ಕೆ ಸಾಧ್ಯ. ವೈಫಲ್ಯ ಎಂಬ ರೋಗವನ್ನು ಕೊಲ್ಲಲು ಆತ್ಮವಿಶ್ವಾಸ ಹಾಗೂ ಕಠಿಣ ಎಂಬ ಕೆಲಸಗಳು ಅತ್ಯುತ್ತಮ ಔಷಧಿಯಾಗಿದೆ. ಸೂರ್ಯನಂತೆ ಹೊಳೆಯುವ ಆಸೆ ನಿನಗಿದ್ರೆ ಮೊದಲು ಸೂರ್ಯನಂತೆ ಹೊತ್ತಿ ಉರಿಯುವುದನ್ನು ಕಲಿಬೇಕು. ಒಳ್ಳೆಯ ಆಲೋಚನೆಗಳು ಒಳ್ಳೆಯ ಫಲಿತಾಂಶವನ್ನೇ ಕೊಡ್ತಾ ಇರುತ್ತದೆ. ಅದಕ್ಕಾಗಿ ಕೆಟ್ಟ ಸ್ಥಿತಿಯಲ್ಲಿದ್ದರೂ ಒಳ್ಳೆಯದನ್ನು ಯೋಚಿಸು. ನಿನ್ನ ಅರಿವೇ ನಿನ್ನ ಗುರು, ನಿನ್ನೊಳಗಿನ ಒಲವೇ ನಿನ್ನ ಮಿತ್ರ. ಎಣ್ಣೆ ಇದ್ದರೆ ಮಾತ್ರ ದೀಪ ಉರಿಯೋದು, ಹಾಗೆ ದುಡ್ಡಿದ್ರೇ ಪ್ರಪಂಚ ನಡೆಯೋದು. ನೀನು ಶ್ರಮ ಪಡು, ಕಷ್ಟಪಟ್ಟು ದುಡಿ, ಆದರೆ ಗೆಲ್ಲುವವರೆಗೆ ಯಾವುದೇ ಕಾರಣಕ್ಕೂ ಮಾತ್ರ ನಿಲ್ಲಲೇಬೇಡ. ನೀನು ಮಾಡಬೇಕಾದಂತಹ ಕೆಲಸ ನಿನ್ನಿಂದ ಸಾಧ್ಯ ಅಂತ ಅನ್ಕೋ. ಆಗ ನೋಡು, ಆ ಕೆಲಸ ತನ್ನಿಂತಾನೇ ಮುಂದುವರಿತಾನೇ ಇರತ್ತೆ. ಕೆಲವು ಸಲ ಬೀಳ್ತೀಯ, ಕೆಲವು ಸಲ ಗೆಲ್ತೀಯ. ಅದರ ಬಗ್ಗೆ ನೀನು ತಲೆನೇ ಕೆಡಿಸಿಕೊಳ್ಳುವುದಕ್ಕೆ ಹೋಗಬೇಡ. ಯೋಜನೆ ರೂಪಿಸುವುದಾದರೆ ದೊಡ್ಡದಾಗಿಯೇ ರೂಪಿಸು. ಜೀವನದಲ್ಲಿ ಏನಾದರೂ ಕಳೆದುಕೊಳ್ಳುವ ಮೊದಲು ಯೋಚನೆ ಮಾಡು, ಕಳೆದುಕೊಂಡ ಮೇಲೆ ಯೋಚನೆ ಮಾಡಬೇಡ. ನೀನು ತಾಳ್ಮೆಯಿಂದ ಯೋಚಿಸಿ ಯೋಜಿಸಿದ ನಿರ್ಧಾರಗಳೇ ನಿನ್ನ ಜೀವನಕ್ಕೆ ಮುನ್ನುಡಿ ನೀಡುವಂತಹ ಅತ್ಯಮೂಲ್ಯ ನಿರ್ಧಾರಗಳಾಗಿರುತ್ತದೆ. ಒಮ್ಮೆಯೇ 2 ಹೆಜ್ಜೆಗಳನ್ನು ಇಡುವ ಸಾಮರ್ಥ್ಯ ಯಾರಿಗೂ ಇಲ್ಲ.
ನೀನು ಒಮ್ಮೆಗೆ ಒಂದೇ ಹೆಜ್ಜೆಯನ್ನು ಇಡಬಹುದು. ನೀನು ಹೆದರಿಕೊಂಡು ಬದುಕಬೇಕಾಗಿರುವುದು ನಿನ್ನನ್ನು ಸೃಷ್ಟಿ ಮಾಡಿರುವಂತಹ ಭಗವಂತನಿಗೇ ಹೊರತು ಕಣ್ಣಿಗೆ ಕಾಣದೆ ಬೆನ್ನ ಹಿಂದೆ ಮಾತನಾಡುವ ಜನಗಳಿಗಲ್ಲ. ನಿನ್ನ ಗುರಿ ಸಾಧಿಸುವ ಸಮಯ ಬಂದಾಯಿತು. ನೀನು ನಿನ್ನ ಗುರಿಯನ್ನು ಸಾಧಿಸುವ ಹೆಜ್ಜೆಯನ್ನು ಭಯವಿಲ್ಲದೆ ಇಡು. ಗೆಲುವೆಂಬ ಹಣತೆಯನ್ನು ಬೆಳಗುವುದಕ್ಕೆ ಬತ್ತಿಯಂತಿರುವ ಯುಕ್ತಿಯಿಂದ ಮಾತ್ರ ಸಾಧ್ಯ. ಟೀಕೆಗಳು ನಮಗೆ ಖುಷಿ ಕೊಡಬೇಕು. ಏಕೆಂದರೆ ಹೆಚ್ಚಿನ ಸಂದರ್ಭದಲ್ಲಿ ಏನಾದರೂ ಸಾಧಿಸುವ ಛಲ ಹುಟ್ಟುವುದೇ ಜನರು ನಮ್ಮ ಬಗ್ಗೆ ಮಾತನಾಡುವ ಟೀಕೆಗಳಿಂದ. ಯಾವುದನ್ನೂ ಯಾರಿಂದಲೂ ಏನನ್ನೂ ನಿರೀಕ್ಷಿಸಬೇಡಿ. ಯಾವುದು ಕೂಡ ನಾವು ಅಂದುಕೊಂಡಂತೆ ನಡೆಯುವುದಿಲ್ಲ. ಇಲ್ಲಿ ನಮ್ಮನ್ನು ಪ್ರೀತಿಯಿಂದ ನೆನೆಸಿಕೊಳ್ಳುವುದಕ್ಕಿಂತ ಅವಶ್ಯಕತೆಗಳಿಗಾಗಿ ನೆನಪಿಸಿಕೊಳ್ಳುವವರು ಹೆಚ್ಚಾಗಿರುತ್ತಾರೆ. ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಕೊಟ್ಟ ಮಾತು ಇಟ್ಟ ನಂಬಿಕೆ ಸುಳ್ಳಾದರೆ ಆತನ ಬೆಲೆ ಶೂನ್ಯ ಅನ್ನೋದನ್ನು ನೀವು ಯಾವತ್ತೂ ಮರೆಯಬೇಡಿ. ಸೋಲು ಸಾವಿನಲ್ಲಿ ಅಂತ್ಯವಾಗಬಾರದು, ಸೋಲು ಸಾಧನೆಯಲ್ಲಿ ಅಂತ್ಯವಾಗಬೇಕು. ಜೀವನದಲ್ಲಿ ನಾವು ಯಾವಾಗಲೂ ಯಾರನ್ನು ಕೂಡ ವೇಸ್ಟ್ ಪೇಪರ್ ಥರ ನೋಡಬಾರದು. ಏಕೆಂದರೆ ಇವತ್ತು ಅದು ವೇಸ್ಟ್ ಪೇಪರ್ ಆಗಿರಬಹುದು, ಆದರೆ ಮುಂದೊಂದು ದಿನ ಅದು ಗಾಳಿಪಟವಾಗಿ ಹಾರಬಹುದು. ಭವಿಷ್ಯವನ್ನು ಯಾರೂ ಕೂಡ ಊಹಿಸಲಾಗುವುದಿಲ್ಲ. ದುಡಿಯವನಿಗೆ ಗೊತ್ತು ಮಣ್ಣಿನ ಬೆಲೆ, ಹೆತ್ತವರಿಗೆ ಗೊತ್ತು ಹೆಣ್ಣಿನ ಬೆಲೆ, ಬಡವರಿಗೆ ಗೊತ್ತು ದುಡ್ಡಿನ ಬೆಲೆ. ಈ ಮೂರನ್ನು ಯಾರು ತಿಳಿದುಕೊಂಡಿರುತ್ತಾರೆ ಅವರಿಗೆ ಮಾತ್ರ ಗೊತ್ತಿರುತ್ತದೆ ಜೀವನ ಬೆಲೆ ಏನು ಅಂತ. ಉಳಿದವರ ಮುಂದೆ ಬೆಳೆದು ತೋರಿಸಬೇಕು ಅಂದರೆ ಈ ಎರಡು ಕೆಲಸ ಮಾಡಿ ಸ್ನೇಹಿತರೆ. ಈ ಎರಡು ಕೆಲಸ ಮಾಡಿದರೆ ನೀವು ನಿಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿರ್ತೀರೋ ಅದು ಖಂಡಿತವಾಗಿಯೂ ಆಗೇ ಆಗತ್ತೆ. ನಿಮ್ಮನ್ನು ತುಳಿದವರು ನಿಮ್ಮ ಮುಂದೆನೇ ತಲೆ ತಗ್ಗಿಸುವಂತಹ ಸಮಯ ಬಂದೇ ಬರುತ್ತದೆ. ಹಾಗಾದರೆ ನೀವು ಮಾಡಬೇಕಾಗಿರೋದು ಈ ಎರಡು ಕೆಲಸಗಳು ಮಾತ್ರ. ಅವರಿಗಿಂತಲೂ ದೊಡ್ಡ ಸಾಧನೆ ಮಾಡುವ ಗುರಿ ಹೊಂದಿರಬೇಕು. ಎರಡನೆಯದಾಗಿ ನೀವು ಮಾಡಬೇಕಾಗಿರೋದು, ನೀವು ಯಾವಾಗಲೂ ನಗು ನಗುತ್ತಲೇ ಇರಬೇಕು. ಈ ಎರಡು ಕೆಲಸಗಳನ್ನು ನೀವು ಪ್ರತಿನಿತ್ಯ ಮಾಡಿದರೆ ಖಂಡಿತವಾಗಿಯೂ ಅವಮಾನ ಮಾಡಿದವರು ಪಾಠ ಕಲಿಯುತ್ತಾರೆ. ಇನ್ನೊಬ್ಬರ ಜೀವನದಲ್ಲಿ ಅವರು ಯಾವತ್ತೂ ತಲೆ ಹಾಕುವುದಿಲ್ಲ. ಜನಿಸಿದಾಗಲೂ ಎತ್ತಿಕೊಳ್ಳಬೇಕು ನಿನ್ನ, ಮರಣ ಹೊಂದಿದಾಗಲೂ ಎತ್ತಿಕೊಳ್ಳಬೇಕು. ನೀನು ಮಧ್ಯದಲ್ಲಿ ಸ್ವಲ್ಪ ನಡೆದಾಡುತ್ತೀಯಾ ಎಂದ ಮಾತ್ರಕ್ಕೆ ಅಹಂಕಾರ ಪಡಬಾರದು. ಅಹಂಕಾರ ಯಾವಾಗಲೂ ವಿನಾಶದ ಹಾದಿಯ ಕಡೆಗೆ ಒಯ್ಯುತ್ತದೆ. ಒಳ್ಳೆಯವರ ಶಾಪ ಒಳ್ಳೆಯದಲ್ಲ, ಅದೊಂದು ಎಚ್ಚರಿಕೆ. ಕೆಟ್ಟವರು ಕೆಟ್ಟದು ಮಾಡೋಕ್ಕೆ ಶುರು ಮಾಡಿದರೆ ಕೆಟ್ಟದಾಗಬಹುದು ಅಷ್ಟೇ. ಆದರೆ ಒಳ್ಳೆಯವರು ಕೆಟ್ಟದನ್ನು ಮಾಡೋಕ್ಕೆ ಶುರು ಮಾಡಿದರೆ ಅದು ಭಯಾನಕವಾಗಿರುತ್ತದೆ.
ಒಳ್ಳೆಯವರಿಗೆ ಆದ ಮೋಸಕ್ಕೆ ಭಗವಂತನೇ ಉತ್ತರ ಕೊಡುತ್ತಾನೆ. ಕಾದು ನೋಡಿ, ಒಳ್ಳೆಯವರು ಯಾವತ್ತೂ ಸೋಲಲ್ಲ, ಕೆಟ್ಟವರು ಯಾವತ್ತೂ ಉದ್ಧಾರ ಆಗೋದಿಲ್ಲ. ನಮ್ಮವರು ಎಂದು ಜೊತೆಗಿದ್ದು ಮೋಸ ಮಾಡುವ ಕೆಟ್ಟ ಜನರ ನಡುವೆ ನಾವು ಅತಿಯಾಗಿ ನಂಬಬೇಕಾಗಿರುವುದು ಆ ದೇವರನ್ನು ಮಾತ್ರ. ಏಕೆಂದರೆ ನಮ್ಮನ್ನು ಪರೀಕ್ಷೆ ಮಾಡುವವನು ಅವನೇ, ನಂತರ ಕಾಯುವವನು ಅವನೇ. ಆ ಜಗತ್ತಿನಲ್ಲಿ ಕೆಟ್ಟ ಜನಗಳ ಮುಖವಾಡಗಳನ್ನು ತೋರಿಸುವವನು ಭಗವಂತನು ಮಾತ್ರ. ಈ ಜಗತ್ತಿನಲ್ಲಿ ಹಣದಿಂದ ಮನುಷ್ಯ ಆಸ್ತಿ, ಅಂತಸ್ತು, ಬಂಗಾರ, ಭೂಮಿ ಅಷ್ಟೇ ಯಾಕೆ ಈ ಜಗತ್ತನ್ನೇ ಕೊಂಡುಕೊಳ್ಳಬಹುದು. ಆದರೆ ಹಣದಿಂದ ಯಾವತ್ತೂ ಮತ್ತೊಬ್ಬರ ಹೃದಯದಲ್ಲಿ ಕೊಂಚ ಜಾಗ ಕೂಡ ಖರೀದಿಸಲು ಸಾಧ್ಯವಿಲ್ಲ. ಅದು ಕೇವಲ ಒಳ್ಳೆಯ ಗುಣ ಮತ್ತು ಪ್ರೀತಿಯಿಂದ ಮಾತ್ರ ಸಾಧ್ಯ. ಒಣಗಿರುವ ಹೂವನ್ನು ನೋಡಿ ಅರಳುವ ಹೂವು ನಗಬಹುದು, ಆದರೆ ಅದು ಶಾಶ್ವತವಲ್ಲ. ಅದಕ್ಕೂ ಬಾಡುವ ಸಮಯ ಬಂದೇ ಬರುತ್ತದೆ. ಅಹಂಕಾರದ ನೋವು ಕೂಡ ತಾತ್ಕಾಲಿಕವಾಗಿರುತ್ತದೆ. ಭಯಪಡಬೇಡಿ, ಕಷ್ಟಗಳು ನನ್ನನ್ನು ಮುಳುಗಿಸುತ್ತದೆ, ನನ್ನ ಜೀವನವೇ ಮುಗಿಯಿತು, ನನ್ನ ಹಣೆಬರಹ ಸರಿಯಿಲ್ಲ, ಪದೇ ಪದೇ ಎಲ್ಲ ಕಷ್ಟಗಳು ನನಗೆ ಬರುತ್ತಿದೆ ಎಂದು ಕಣ್ಣೀರು ಹಾಕಬೇಡಿ. ಒಳ್ಳೆಯ ಸಮಯ ಬರುವಾಗ ದೇವರು ಹೆಚ್ಚು ಕಷ್ಟಗಳನ್ನು ಕೊಡುತ್ತಾನೆ. ದುರ್ಬಲರು ಮಾತ್ರ ಅದೃಷ್ಟಕ್ಕೆ ವಿಷಯಗಳನ್ನು ಬಿಡುತ್ತಾರೆ. ಬಲವಾದ ಮತ್ತು ಆತ್ಮವಿಶ್ವಾಸ ಹೊಂದಿದವರು ಎಂದಿಗೂ ಒಳ್ಳೆಯ ಸಮಯಕ್ಕಾಗಿ ಕಾಯುವುದಾಗಲಿ, ಅದೃಷ್ಟವನ್ನು ಅವಲಂಬಿಸುವುದಾಗಲಿ ಮಾಡುವುದಿಲ್ಲ. ಈ ಜೀವನ ಅನ್ನೋದು ಒಂದು ಸುಂದರವಾದ ಬದುಕು. ದೇವರು ನಮಗೆ ಕೊಟ್ಟ ಅತ್ಯಂತ ಶ್ರೇಷ್ಠ ಉಡುಗೊರೆ ಅದು ಮಾನವ ಜನ್ಮ. ಅದನ್ನು ಹಾಳು ಮಾಡಿಕೊಳ್ಳಬೇಡಿ. ಬದುಕಿನಲ್ಲಿ ಏನೂ ಸರಿಯಿಲ್ಲ ಅಂತ ಅನಿಸ್ತಿದ್ರೆ ಒಮ್ಮೆ ಯೋಚಿಸಿ, ನೀವಿನ್ನೂ ಬದುಕಿದ್ದೀರಿ. ಸಾಯುವವರೆಗೂ ಏನಾದರೂ ಸಾಧನೆ ಮಾಡಬಹುದು. ಬೇರೆಯವರಲ್ಲಿ ಏನು ಇರುವುದು ಅದು ತನಗೂ ಬೇಕು ಎನ್ನುವ ಆಸೆ ಇರುವವರಿಗೆ ತಮ್ಮಲ್ಲಿ ಎಷ್ಟೇ ಇದ್ದರೂ ನೆಮ್ಮದಿ ಇರುವುದಿಲ್ಲ. ತಮ್ಮಲ್ಲಿ ಏನು ಇರುವುದು ಅದರಲ್ಲಿಯೇ ನೆಮ್ಮದಿ ಕಂಡುಕೊಂಡವರಿಗೆ ಬೇರೆಯವರ ಹತ್ತಿರ ಏನೇ ಇದ್ದರೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಯಾರು ನಿಮ್ಮ ಜೀವನದಲ್ಲಿ ಸಿಗಬೇಕು ಎಂದು ಸಮಯ ನಿಶ್ಚಯವಾಗಿರುತ್ತೋ ಅವರು ಭವಿಷ್ಯದಲ್ಲಿ ಒಂದಲ್ಲ ಒಂದು ಕಾರಣಕ್ಕೆ ನಿಮಗೆ ಸಿಕ್ಕೇ ಸಿಗುತ್ತಾರೆ. ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು ಎನ್ನುವ ಭಾವವಿದೆ. ಸೋತವನಿಗೂ ಕೂಡ ಇಂಥವನೊಂದಿಗೆ ಸೆಣಸಾಡಿ ಸೋತವನು ಎನ್ನುವ ಜಾಗವಿದೆ. ಆದರೆ ನಿಂತುಕೊಂಡು ನೋಡುವವರು ಮತ್ತು ಆಡಿಕೊಂಡು ನಗುವವರಿಗೆ ಚರಿತ್ರೆಯಲ್ಲಿ ಯಾವ ಜಾಗವಿಲ್ಲ.
ತಾಳ್ಮೆ ಇಲ್ಲದವನಿಗೆ ವರ್ತಮಾನವೂ ಇಲ್ಲ, ಭವಿಷ್ಯವೂ ಇಲ್ಲ. ಜೀವನದಲ್ಲಿ ನಾವು ಅಥವಾ ಯಾರಾದರೂ ಮಾಡಿದ ಪಾಪಕ್ಕೆ, ಮಾಡಿದ ದ್ರೋಹಕ್ಕೆ ಮುಂದೊಂದು ದಿನ ನರಳಿ ನರಳಿ ಕೊರಗಬೇಕು. ಹೇಗೆ ಬೆಂಕಿಯ ಬಲೆಯಲ್ಲಿ ಬಿದ್ದವರು ನರಳುತ್ತಾರೋ ಹಾಗೆ ಪಾಪಿಗಳು ಅನ್ಯಾಯವಾಗಿ ಮಾಡಿದ ಮೋಸಕ್ಕೆ ನರಳಾಟವೇ ಶಿಕ್ಷೆ ಮತ್ತು ಎಚ್ಚರಿಕೆ. ಅಗತ್ಯಗಳಿಗೆ ಮೀರಿ ಬದುಕುವಾಗ ಜೀವನದಲ್ಲಿ ಸಣ್ಣ ಸಣ್ಣ ಖುಷಿಗಳನ್ನು ಅನುಭವಿಸುವುದನ್ನು ಕಲಿತಾಗಲೇ ಬದುಕು ಸುಂದರವಾಗಿ ಕಾಣೋದು. ನಿಮ್ಮ ನಗುವಿಗೆ ಎಲ್ಲ ನೋವನ್ನು ಮರೆಸುವ ಶಕ್ತಿ ಇದೆ. ನಿಮ್ಮ ನಗುವಿಗೆ ಸಮಸ್ಯೆಯನ್ನು ಸಾಯಿಸುವ ತಾಕತ್ತಿದೆ. ಅದಕ್ಕಾಗಿ ಸದಾ ನಗ್ತಾ ಇರಿ. ಎಲ್ಲವೂ ಇದ್ದು ಶಕ್ತಿಶಾಲಿಗಳು ಎನಿಸಿಕೊಳ್ಳುವುದು ದೊಡ್ಡದಲ್ಲ, ಎಲ್ಲ ಕಳೆದುಕೊಂಡಾಗಲೂ ತೋರುವ ಧೈರ್ಯವೇ ನಿಜವಾದ ಶಕ್ತಿ. ಅರ್ಥವಾದರೂ ಆಗದಿದ್ದರೂ, ಇಷ್ಟವಿದ್ದರೂ ಇಲ್ಲದಿದ್ದರೂ ಇನ್ನೊಬ್ಬರ ಬಾಳ ಪುಸ್ತಕದಲ್ಲಿ ನೀನೊಂದು ಅಧ್ಯಾಯವಷ್ಟೇ. ನಿನ್ನ ಅವಶ್ಯಕತೆ ಮುಗಿದ ಮೇಲೆ ಪುಟವನ್ನು ತಿರುಗಿಸಿಯೇ ಬಿಡುತ್ತಾರೆ. ನಿರಂತರವಾಗಿ ಪ್ರಕಾಶಿಸುವ ಸೂರ್ಯನನ್ನು ನೋಡಿ ಕತ್ತಲು ಸಹ ಭಯಪಡುತ್ತದೆ. ಹಾಗೆ ಪ್ರತಿದಿನವೂ ಕಷ್ಟಪಡುವ ವ್ಯಕ್ತಿಯನ್ನು ನೋಡಿ ಸೋಲು ಕೂಡ ಭಯಪಡುತ್ತದೆ. ಎಲ್ಲವೂ ಇದ್ದು ಶಕ್ತಿಶಾಲಿಗಳು ಎನಿಸಿಕೊಳ್ಳುವುದು ದೊಡ್ಡದಲ್ಲ, ಎಲ್ಲ ಕಳೆದುಕೊಂಡಾಗಲೂ ತೋರುವ ಧೈರ್ಯವೇ ನಿಜವಾದ ಶಕ್ತಿ. ನಿಮಗಾಗಿ ಮಾಡಿಕೊಂಡ ಕೆಲಸಗಳು ನಿಮ್ಮೊಂದಿಗೆ ಮುಗಿದು ಹೋಗಿಬಿಡುತ್ತದೆ. ಆದರೆ ಇತರರಿಗಾಗಿ ಮಾಡಿದ ಕೆಲಸಗಳು ನಿಮ್ಮ ನಂತರವೂ ಉಳಿದಿರುತ್ತದೆ. 4 ದಿನ ದೂರ ಹೋಗಿ ನೋಡಿ, ಜನ ನಿಮ್ಮನ್ನು ಮರೆತೇ ಬಿಡ್ತಾರೆ. ಜೀವನವಿಡೀ ಮನುಷ್ಯ ತಾನು ಎಲ್ಲರಿಗೂ ಬೇಕಾದವನು ಅನ್ನೋ ಭ್ರಮೆಯಲ್ಲಿ ಇರ್ತಾನೆ. ಆದರೆ ನಿಜ ಏನು ಅಂದರೆ ಜನರಿಗೆ ನೀವು ಇದ್ದರೂ ಇಲ್ಲದಿದ್ದರೂ ಏನೂ ವ್ಯತ್ಯಾಸ ಆಗುವುದಿಲ್ಲ. ನಿಮ್ಮ ಅವಶ್ಯಕತೆ ಇದ್ದಾಗ ಮಾತ್ರ ನಿಮ್ಮನ್ನು ನೆನಪಿಸಿಕೊಳ್ಳುತ್ತಾರೆ. ಅದಕ್ಕೆ ನೀವು ನಿಮಗೋಸ್ಕರ ಬದುಕಿ. ಅಗತ್ಯಗಳಿಗೆ ಮೀರಿ ಬದುಕುವಾಗ ಜೀವನದಲ್ಲಿ ಸಣ್ಣ ಸಣ್ಣ ಖುಷಿಗಳನ್ನು ಅನುಭವಿಸುವುದನ್ನು ಕಲಿತಾಗಲೇ ಬದುಕು ಸುಂದರವಾಗಿ ಕಾಣುವುದು. ನಿಮ್ಮ ನಗುವಿಗೆ ಎಲ್ಲ ನೋವನ್ನು ಮರೆಸುವ ಶಕ್ತಿ ಇದೆ. ನಿಮ್ಮ ನಗುವಿಗೆ ಸಮಸ್ಯೆಯನ್ನು ಸಾಯಿಸುವ ತಾಕತ್ತಿದೆ. ಅದಕ್ಕಾಗಿ ಸದಾ ನಗ್ತಾ ಇರಿ. ಸಾಧಿಸಿಯೇ ಸಾಧಿಸುತ್ತೇನೆ ಎಂಬ ಕಿಚ್ಚಿನ ಮನಸ್ಸಿನ ಮುಂದೆ ಯಾವುದೇ ಅಡೆತಡೆ ನಿಲ್ಲಲಾರದು. ಸಂತೋಷದ ರಹಸ್ಯವೆಂದರೆ ಕಡಿಮೆ ನಿರೀಕ್ಷೆಯನ್ನು ಹೊಂದುವುದು. ಚಿಂತೆಗಳು ಸಾಗರದ ಅಲೆಗಳಂತೆ. ಅಲೆಯ ಅಬ್ಬರ ಹೆಚ್ಚಾದಷ್ಟು ದಡಕ್ಕೆ ಪೆಟ್ಟು, ಚಿಂತೆಯ ಅಬ್ಬರ ಹೆಚ್ಚಾದಷ್ಟು ಬದುಕಿನ ಬುಡಕ್ಕೆ ಪೆಟ್ಟು.
ಕಷ್ಟಗಳು ನಮಗೆ ಎದುರಾಗುತ್ತದೆ, ನಾವು ಅದರಿಂದ ಕಲಿಯುತ್ತೇವೆ, ಅದರಿಂದ ನಾವು ಹೆಚ್ಚು ಬುದ್ಧಿವಂತರೂ ಆಗುತ್ತೇವೆ. ಜನರ ಬಾಯಿ ಮುಚ್ಚಿಸುವುದಕ್ಕಿಂತ ನಮ್ಮ ಕಿವಿ ಮುಚ್ಚುವುದರಿಂದ ಬದುಕಿನಲ್ಲಿ ಹೆಚ್ಚು ನೆಮ್ಮದಿ ಸಿಗುತ್ತದೆ. ಜೀವನವು ಯಾರಿಗೂ ಸುಲಭವಲ್ಲ, ಎಲ್ಲರೂ ಬದುಕಲು ಕಷ್ಟಪಡುತ್ತಾರೆ. ಬೇಡವಾದ ವಿಷಯಗಳಿಂದ ದೂರವಿದ್ದರೆ ಬೇಕಾದಷ್ಟು ನೆಮ್ಮದಿ ಸಿಗುತ್ತದೆ. ಸಮಸ್ಯೆಯ ಹಿಂದೆ ಪರಿಹಾರ, ದುಃಖದ ಹಿಂದೆ ಸುಖ, ಸವಾಲಿನ ಹಿಂದೆ ಒಂದು ಅವಕಾಶ ಇದ್ದೇ ಇರುತ್ತದೆ, ಕಾಯಬೇಕು ಅಷ್ಟೆ. ಏನೇ ಆದರೂ ಅದನ್ನು ಪಡೆಯಲೇಬೇಕು ಎಂದು ನೀನು ಬಯಸಿದರೆ ಅದನ್ನು ದಕ್ಕಿಸಿಕೊಳ್ಳುವ ದಾರಿಯನ್ನು ಖಂಡಿತ ಹುಡುಕುತ್ತೀಯ. ದಾರಿ ತಪ್ಪಿದರೂ ಬಾಯಿ ತಪ್ಪಬಾರದು. ದಾರಿ ತಪ್ಪಿದರೆ ವಾಪಸ್ ಒಂದು ಸರಿದಾರಿಯಲ್ಲಿ ಹೋಗಬಹುದು. ಬಾಯಿ ತಪ್ಪಿ ವಚನ ಭ್ರಷ್ಟರಾದರೆ ಬೆಟ್ಟ ಯಾವತ್ತೂ ನಮ್ಮ ಮುಂದೆ ಬಾಗುವುದಿಲ್ಲ, ಆದರೆ ಕಷ್ಟಪಟ್ಟು ಏರಿದರೆ ಅದು ನಮ್ಮ ಪಾದದ ಕೆಳಗಿರುತ್ತದೆ. ಜೀವನವೆಂಬುದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ. ಪ್ರಯತ್ನ ಮಾಡದೆ ಸೋತರೆ ಆ ವಿಧಿಯು ಸಹಿಸೋದಿಲ್ಲ. ಈ ಮಾತನ್ನು ಒಮ್ಮೆ ಕೇಳಿ ನೋಡಿ, ನೀವು ಬದಲಾಗುತ್ತೀರಾ. ಬೇಡ ಎಂದು ನಿರ್ಧಾರ ಮಾಡಿದ ಮೇಲೆ ಅದರ ಬಗ್ಗೆ ಚಿಂತಿಸಬಾರದು. ಅದು ವಸ್ತು ಆದರೂ ಸರಿಯೇ, ವ್ಯಕ್ತಿ ಆದರೂ ಸರಿಯೇ. ನಿಮ್ಮ ಆತ್ಮಗೌರವಕ್ಕೆ ಧಕ್ಕೆಯಾಗದಂತೆ ನೋಡಿಕೊಳ್ಳುವುದು ಅವಶ್ಯಕ. ಆದ್ದರಿಂದ ಧನಾತ್ಮಕ ಯೋಚನೆಗಳನ್ನು ತುಂಬಿ. ಇನ್ನು ನಿಮ್ಮ ಆತ್ಮಗೌರವಕ್ಕೆ ಧಕ್ಕೆಯಾಗದ ವ್ಯಕ್ತಿಗಳ ಜೊತೆ ಬೆರೆಯಿರಿ. ಇದು ಮಾನಸಿಕ ಒತ್ತಡದಿಂದ ಹೊರಬರಲು ಸಹಾಯ ಮಾಡುತ್ತದೆ. ನಿನ್ನ ಮಾತಿಗೆ ಎಲ್ಲಿ ಬೆಲೆ ಇದೆಯೋ ಅಲ್ಲಿ ಮಾತನಾಡು. ಸುಮ್ಮನೆ ಎಲ್ಲೆಲ್ಲೋ ಮಾತಾಡಿ ನಿನ್ನ ಬೆಲೆ ಮತ್ತು ನಿನ್ನ ಮಾತಿನ ಬೆಲೆಯನ್ನು ಕಳೆದುಕೊಳ್ಳಬೇಡ. ನಂಬಿಕೆ ಕೇವಲ 3 ಅಕ್ಷರಗಳ ಶಬ್ದ, ಆದರೆ ಅದರ ಪ್ರಭಾವ ಅದ್ಭುತ. ಪ್ರತಿ ಹಂತದಲ್ಲೂ ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದೇ ಇರುವ ಭಾವ ನಂಬಿಕೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಎಂದಿಗೂ ನಿಮ್ಮ ಕನಸುಗಳನ್ನು ಕಡೆಗಣಿಸದಿರಿ ಮತ್ತು ನಿಮ್ಮ ಆತ್ಮದ ಶಕ್ತಿಯ ಬಗ್ಗೆ ವಿಶ್ವಾಸ ಇರಲಿ. ನಿಮ್ಮ ಆಯ್ಕೆಗಳು ನಿಮ್ಮ ಜೀವನವನ್ನು ಬದಲಿಸಬಲ್ಲದು. ನಿಮ್ಮ 100 ಒಳ್ಳೆಯ ವಿಷಯಗಳು ಒಂದು ಸಣ್ಣ ತಪ್ಪಿನಿಂದಾಗಿ ಮರೆಯಾಗುತ್ತದೆ. ನಡೆಯುವಾಗ ಎಡವುವುದು ಸಹಜ, ಆದರೆ ಎಡವಿದ ಕಲ್ಲಿಗೆ ಮತ್ತೆ ಮತ್ತೆ ಎಡವುವುದು ದಡ್ಡತನ. ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಬಯಕೆಗೆ ಬೆಲೆ ಇರುತ್ತಿರಲಿಲ್ಲ. ಅನಿಸಿದ್ದೆಲ್ಲ ಹೇಳುವಂತಿದ್ದರೆ ಮೌನಕ್ಕೆ ಅರ್ಥ ಇರುತ್ತಿರಲಿಲ್ಲ. ತಪ್ಪುಗಳೇ ಆಗದಿದ್ದರೆ ಹೊಸ ಪ್ರಯತ್ನ ಪಡುತ್ತಿರಲಿಲ್ಲ. ಕಣ್ಣೀರು ಬರದಿದ್ದರೆ ನಗುವಿನ ಆನಂದ ತಿಳಿಯುತ್ತಿರಲಿಲ್ಲ. ಕಷ್ಟಗಳು ಎದುರಾಗದಿದ್ದರೆ ಜೀವನದ ಮೌಲ್ಯ ಗೊತ್ತಾಗುತ್ತಿರಲಿಲ್ಲ.
ಪದೇ ಪದೇ ಕಷ್ಟಗಳು ಬರುತ್ತಿದೆ ಅಂದರೆ ನಿನ್ನ ಹಣೆ ಬರಹ ಸರಿಯಿಲ್ಲ ಅಂತ ಅಲ್ಲ, ಮುಂದೆ ನಿನಗೋಸ್ಕರ ತುಂಬ ಒಳ್ಳೆಯ ದಿನಗಳು ಕಾಯುತ್ತಿದೆ ಎಂದರ್ಥ. ಎಲ್ಲ ಕಠಿಣ ಸಂದರ್ಭದಲ್ಲಿಯೂ ಮಾತಿನ ಅವಶ್ಯಕತೆ ಇರುವುದಿಲ್ಲ. ಕೆಲವೊಮ್ಮೆ ಮೌನವೇ ಚೆನ್ನಾಗಿ ನಿಭಾಯಿಸುತ್ತದೆ. ಕಷ್ಟದ ದಿನಗಳು ಶಾಶ್ವತವಲ್ಲ, ಸುಖದ ದಿನಗಳೂ ಶಾಶ್ವತವಲ್ಲ ಅನ್ನೋದನ್ನು ಜೀವನ ಪೂರ್ತಿ ಮರೆಯಬೇಡಿ. ಇನ್ನಷ್ಟು ಹೆಚ್ಚಿನ ಮೋಟಿವೇಶನಲ್ ವಿಡಿಯೋಗಳಿಗಾಗಿ Sudina Vahiniಯನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. Thank you for watching.